ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೇನು ಸ್ಪೆಷಲ್ ಅಂತಂದರೆ ಭೀಮನ ಅಮಾವಾಸ್ಯೆ. ಹಾಗಾಗಿ ನಾನು ಬೆಳಗನೆ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡಿ ನಾನು ಮೊದಲಿಗೆ ದೇವ್ರ ದೀಪ ಹಚ್ಚಿದೆ. ನಂತರ ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಿದ್ರು. ಸೊ ಹಂಗಾಗಿ ಇಬ್ಬರು ಜೊತೆಲೇ ಕುತ್ಕೊಂಡು ಪೂಜೆ ಮಾಡೋದು. ನಮ್ಮ ಮನೆಯವರು ಇದ್ದರೆ ಅಂತ ನಾವು ಇಬ್ಬರು ಜೊತೆಲೇ ಕುತ್ಕೊಂಡು ಪೂಜೆ ಮಾಡ್ತೀವಿ. ಸೊ ಅದಾದಮೇಲೆ ಮತ್ತೆ ಪಾದ ಪೂಜೆ ಮಾಡೋದಕ್ಕೆ ಏನೇನು ಬೇಕು ಅಂತ ಎಲ್ಲ ಎತ್ತಿಟ್ಕೊಂಡು ದೇವರಿಗೆ ಪಾದ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಈ ವ್ರತ ಬಂದು ನನಗೆ ಹನ್ನೊಂದನೇ ವರ್ಷದ ವ್ರತ ಆಗಿರುತ್ತೆ. ಹಾಗಾಗಿ ಇದನ್ನು ನನಗೆ ನನ್ನ ಫ್ರೆಂಡ್ ಅವರ ಅಜ್ಜಿ ಹೇಳ್ಕೊಟ್ಟಿದ್ದು ವ್ರತದ ಬಗ್ಗೆ. ಸೊ ಅವಾಗಿಂದ ಮದುವೆ ಆಗಿ ಮೂರು ವರ್ಷಕ್ಕೆ ಮೂರನೇ ತಿಂಗಳಿಗೆ ಭೀಮನ ಅಮಾವಾಸ್ಯೆ ಬಂದಿತ್ತು. ಸೊ ಅವಾಗಿಂದ ನಾನು ಇದನ್ನು ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಯಾವತ್ತೂ ಮಿಸ್ ಆಗಿಲ್ಲ, ಯಾವ ತಿಂಗಳು ಮಿಸ್ ಆಗಿಲ್ಲ ಇದುವರೆಗೂ. ಹನ್ನೊಂದು ವರ್ಷದಿಂದ ಅದೇ ದಿನನೇ ಮಾಡ್ತಾ ಬಂದಿದ್ದೀನಿ. ಅದು ನನ್ನ ಅದೃಷ್ಟ ಅಂತ ಅಂದ್ಕೊತೀನಿ. ಸೊ ಹಂಗಾಗಿ ಈ ವ್ರತದ ಬಗ್ಗೆ ನನಗೆ ಅಜ್ಜಿ ಯಾವ ರೀತಿ ಮಾಡೋದು, ಯಾವ ಥರ ಮಾಡೋದು ಅಂತ ನನಗೆ ಆವಾಗಲೇ ತಿಳಿಸ್ಕೊಟ್ಟಿದ್ರು. ಸೊ ಆವಾಗಿಂದನೇ ನಾನು ಇದೇ ರೀತಿ ಮಾಡ್ಕೊಂಬರ್ತಾಯಿದ್ದೀನಿ. ಇದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು ನಂತರ ನಾವು ಬಂದಿದ್ದು ಸ್ವಿಮ್ಮಿಂಗ್ ಪೂಲ್ಗೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಿಮ್ಮಿಂಗ್ ಪೂಲ್ಗೆ ಬಂದ್ವಿ. ಸ್ವಿಮ್ಮಿಂಗ್ ಪೂಲ್ ಫುಲ್ ಫ್ರೀ ಇತ್ತು ನಮಗೆ. ಫುಲ್ ಫ್ರೀ ಅಂತ ಅಂದರೆ ಟಿಕೆಟ್ ತೊಗೊಂಡಿದ್ವಿ, ಬಟ್ ಜನ ಯಾರೂ ಇರಲಿಲ್ಲ ಅಷ್ಟೇ, ಹಂಗಾಗಿ ಫ್ರೀ ಅಂತ ಅಂದಿದ್ದು. ನಾವೇನು ಆರು ಜನ ಹೋಗಿದ್ವೋ ಆರು ಜನ ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು ಬಂದ್ವಿ. ಅಲ್ಲಿಗೆ ನಮ್ಮದು ಒಂದು ದಿನದ ಡೇ ಏನೇನು ಮಾಡ್ಬೇಕು ಎಲ್ಲ ಮುಗೀತು. ಬೆಳಗ್ಗೆ ಪೂಜೆ, ಮತ್ತು ಮನ್ ಮಧ್ಯಾಹ್ನ ಬೇರೆ ಕಡೆ ಔಟ್ ಸೈಡ್ ಹೋಗಿದ್ವಿ, ಸ್ವಿಮ್ಮಿಂಗ್ ಪೂಲು ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಿದ್ದು ಮೂರುವರೆ, ಆಲ್ಮೋಸ್ಟ್ ಮೂರುವರೆ ಆಯಿತು. ಹಂಗಾಗಿ ಇವತ್ತಿನ ದಿನ ಇಷ್ಟೇ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡಿ. Thank you.